Bharat को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा।
ಸಿಂಧೂ ನದಿಯಲ್ಲಿ ನೀರು ಹರಿಲಿಲ್ಲ ಅಂತ ಆದರೆ ನಿಮ್ಮ ರಕ್ತ ಹರಿಯುತ್ತೆ ಹೀಗಂತ Pakistan ದ ನಾಯಕನ ಹೇಳಿಕೆ ಕೊಟ್ಟಿರುವಂಥದ್ದು ಇದೀಗ ತುಂಬ ವೈರಲ್ ಆಗ್ತಾ ಇದೆ. ಹೌದು, ಸಿಂಧೂ ಜಲ ಒಪ್ಪಂದದ ವಿವಾದದ ಬಗ್ಗೆ Pakistan ಪೀಪಲ್ಸ್ ಪಾರ್ಟಿ PPP ಅಧ್ಯಕ್ಷ ಮತ್ತು ಪ್ರಧಾನಿ ಶೆಹಬಾಜ್ ಶರೀಫ್ ಅವರ ಮಿತ್ರ ಬಿಲಾವಲ್ ಭುಟ್ಟೋ ಜರ್ದಾರಿ ಅತ್ಯಂತ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಅಂತಂದ್ರೆ, ನಾನು ಈ ಸಿಂಧೂ ನದಿಯ ಪರವಾಗಿ ನಿಲ್ತೇನೆ ಮತ್ತು ಸಿಂಧೂ ನದಿ ನಮ್ದು, ನಮ್ಮ ನೀರು ಈ ನದಿಯಲ್ಲಿ ಹರಿತದೆ, ಅಥವಾ ಹರಿಲಿಲ್ಲ ಅಂತ ಆದ್ರೆ ನಿಮ್ಮ ರಕ್ತ ಹರಿಯುತ್ತೆ ಅನ್ನುವಂತಹ ಸಂದೇಶವನ್ನ ಭಾರತಕ್ಕೆ ಕೊಡ್ತೀನಿ ಅಂತ ಹೇಳಿ ಜರ್ದಾರಿ ಸಾರ್ವಜನಿಕ ರ್ಯಾಲಿಯಲ್ಲಿ ಹೇಳಿದ್ದಾರೆ. Pahalgam ದುರಂತಕ್ಕೆ ಭಾರತ Pakistan ವನ್ನ ದೂಷಿಸಿದೆ. ತನ್ನ ದೌರ್ಬಲ್ಯಗಳನ್ನ ಮರೆಮಾಚಲಿಕ್ಕೆ ಮತ್ತು ತನ್ನ ಜನರನ್ನ ಮೂರ್ಖರನ್ನಾಗಿಸ್ಲಿಕ್ಕೆ ಭಾರತದ ಪ್ರಧಾನಿ ಮೋದಿ ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಮತ್ತು ಸಿಂಧೂ ಜಲ ಒಪ್ಪಂದವನ್ನ ಏಕಪಕ್ಷೀಯವಾಗಿ ಅಮಾನತುಗೊಳಿಸಿದ್ದಾರೆ. ಇದರ ಅಡಿಯಲ್ಲಿ ಸಿಂಧೂ Pakistan ಕ್ಕೆ ಸೇರಿದೆ ಅಂತ ಭಾರತ ಒಪ್ಕೊಂಡಿದೆ. ನಾನು ಇಲ್ಲಿ ಸಿಂಧೂ ನದಿಯ ಪಕ್ಕದಲ್ಲಿ ನಿಂತು ಸಿಂಧು ನಮ್ಮದು ಮತ್ತು ಸಿಂಧು ನಮ್ಮದಾಗಿ ಉಳಿಯುತ್ತೆ ಅಂತ ಹೇಳಿ ಭಾರತಕ್ಕೆ ಹೇಳಲಿಕ್ಕೆ ಬಯಸ್ತೀನಿ. ಈ ಸಿಂಧೂ ನದಿಯಲ್ಲಿ ನೀರು ಹರಿಲಿ, ಇಲ್ದಿದ್ರೆ ರಕ್ತವಾದ್ರೂ ಹರಿಲಿ ಅಂತ ಹೇಳಿ Pakistan ದ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷರು ಹೇಳಿದ್ದಾರೆ. ಸ್ನೇಹಿತರೆ, Pakistan ಕ್ಕೆ ಅದೆಷ್ಟು ಧೈರ್ಯ ಅಲ್ವಾ? ನಮ್ಮ ಭಾರತದ ಮುಗ್ಧ ಜನರನ್ನ ಸಾಯಿಸಿ, ಅದು ಕೂಡ ಹೇಗೆ, ಪಾಪ ತಮ್ಮ ಬೇಸಿಗೆ ರಜೆಯನ್ನ ಕಳೀಲಿಕ್ಕೆ ಅಂತ ಹೇಳಿ ಕಾಶ್ಮೀರದ Pahalgam ಗೆ ಹೋಗಿದ್ರು. ಅಲ್ಲಿ ಹೋದಂತಹ ಜನರನ್ನ ಎಲ್ಲರನ್ನು ಕೂಡ ಸಾಯಿಸಿದ್ರಾ? ಇಲ್ಲ. ಅಲ್ಲಿ ಹೋದಂತಹ ಪ್ರವಾಸಿಗರಲ್ಲಿ ನೀನು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ, ಹಿಂದೂ ಮುಸ್ಲಿಂಗಳು ಪ್ರತ್ಯೇಕವಾಗಿ ಅಂತ ಹೇಳಿ, ನಂತರ ಕಲಾಮನ್ನ ಹೇಳಿ, ಆನಂತರ ಯಾರು ಹಿಂದೂ ಅಂತ ಗೊತ್ತಾಯ್ತೋ ಅವರನ್ನ ಸಾಯಿಸಿದ್ದಾರೆ. ಇನ್ನು ಕೆಲವೊಬ್ರು ಅವರ ಸಾವು ನೋಡಿದ್ರೆ ಎಷ್ಟು ಬೇಸರವಾಗುತ್ತೆ ಅಂತ ಹೇಳಿದ್ರೆ, ಒಂದು ಜೋಡಿ ಮದುವೆಯಾಗಿ ವಾರವಷ್ಟೇ ಆಗಿತ್ತು, ತನ್ನ ಹನಿಮೂನನ್ನು ಆಚರಿಸ್ಲಿಕ್ಕಂತ ಹೇಳಿ Pahalgam ಗೆ ಹೋಗಿದ್ರು, ಅಂದ್ರೆ ಕಾಶ್ಮೀರಕ್ಕೆ ಹೋಗಿದ್ರು. ವಾಪಸ್ ಬರುವಾಗ ಹೆಣವಾಗಿ ಬಂದ್ರು. ನಮ್ಮ ಕರ್ನಾಟಕದ 2-3 ಕುಟುಂಬಗಳು, ಮಂಜುನಾಥ್ ರಾವ್ ಆಗಿರಬಹುದು, ಭೂಷಣ್ ಆಗಿರಬಹುದು, ಇವರೆಲ್ಲರ ಸಾವನ್ನು ನೋಡಿದ್ರೆ ಕೆಲವರು ಗಂಡನನ್ನ, ಮಕ್ಕಳನ್ನ, ಮನೆಯ ಆಧಾರ ಸ್ತಂಭವನ್ನ ಕಳೆದುಕೊಂಡು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ರೆ, ಇನ್ನು ಅವರನ್ನ ಸಾಯಿಸುವ ಮುಂಚೆ ನೀವು ಹಿಂದೂಗಳ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿ, ಅಂದ್ರೆ ಆ ರೀತಿಯ ಮಾತುಗಳನ್ನ ಹೇಳಿ ಸಾಯಿಸಿದ್ದಾರೆ. ಇಷ್ಟೆಲ್ಲ ಮಾಡಿರುವಂತಹ Pakistan ದ ಉಗ್ರರು, ಅವರನ್ನ ವಹಿಸ್ಕೊಂಡು ಮಾತಾಡ್ತಾ ಇರುವಂತಹ ಇಂತಹ ನಾಯಕರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಿಂಧೂ ನದಿಯಲ್ಲಿ ನೀರ್ ಹರಿಲಿ, ಇಲ್ಲಾಂದ್ರೆ ಭಾರತದ ಜನರ ರಕ್ತ ಹರಿಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬೇರೆ ದೇಶವಾಗಿದ್ರೆ, Israel ನಲ್ಲಿ ಇವಾಗ ಒಂದು ತಲೆ ಉರುಳಿದ್ರು ಕೂಡ Pakistan ದಂತಹ ದೇಶದ ಮೇಲೆ ಅವರ ಮಿಸೈಲ್ಗಳು ಮಾತಾಡ್ತಾ ಇತ್ತು. ಆದರೆ ಭಾರತ ಸ್ವಲ್ಪ ತಾಳ್ಮೆಯಿಂದ ಫಸ್ಟಿಗೆ ಡಿಪ್ಲೊಮ್ಯಾಟಿಕ್ ವೇ ಮೂಲಕ, ಅಂದರೆ ರಾಜತಾಂತ್ರಿಕ ಮೂಲಕ ಅವರನ್ನು ಕಟ್ಟಿ ಹಾಕಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆ ಮೂಲಕ ಒಂದೊಂದೇ ಹೆಜ್ಜೆಯನ್ನು ಇಡಲಿಕ್ಕೆ ಭಾರತ ಚಿಂತಿಸ್ತಾ ಇದೆ. ಆದರೆ Pakistan ಮಾತ್ರ ತನ್ನ ಕಪಟ ಬುದ್ಧಿಯನ್ನು, ತನ್ನ ಕೆಟ್ಟತನವನ್ನು ದಿನದಿಂದ ದಿನಕ್ಕೆ ಜಾಸ್ತಿಯಾಗಿ, ತನ್ನ ಕೆಟ್ಟತನವನ್ನು, ತನ್ನ ಕಪಟತನವನ್ನು ದಿನದಿಂದ ದಿನಕ್ಕೆ ಹೆಚ್ಚಾಗಿಸಿಕೊಳ್ತಾ ಇದೆ. ಇಡೀ ವಿಶ್ವದ ಎದುರು Pakistan ತನ್ನ ಮಾನ ಮರ್ಯಾದೆಯನ್ನು ಹರಾಜು ಹಾಕಿಕೊಳ್ತಾ ಇದೆ.